ಜರಿದೆನು ಏತಕಹಂಕಾರದಿ ಮೆರೆದೆನು.
ಅಯ್ಯೋ.
ಏತಕ್ಕೆ ಶನಿಯನು ಜರೆದೆನು, ಏತಕಹಂಕಾರದಿ ಮೆರೆದೆನು, ಏತಕ್ಕೆ ಮತಿಹೀನನದ ತೆರದೊಳು ನಾಕೈದೆ, ಏತಕ್ಕೆ ಉಮೆದಯ ತೊರೆದನು, ಬೇತಾಳನು ತಾಮರೆದನು, ಭೂತಳದಲ್ಲಿ ಅವಮಾನ ಏತಕ್ಕೆ ಸಾಯುವೆನು.
ವರ್ತಿಸಿದೆ. ಯಾರ ಅನುಗ್ರಹವಿಲ್ಲವಲ್ಲ. ಅಯ್ಯೋ, ನಾನು ನಂಬಿದಂತ ದೈವ ದೇವರ ಅನುಗ್ರಹ ಉಂಟು ಅಂತ ಶನಿದೇವನ ಕೃತ್ಯವನ್ನ ಖಂಡಿಸಿದನಲ್ಲ. ಈ 28ನೇ ಮಹಾಯುಗದ ನಾಲ್ಕನೆಯ ಕಲಿಯುಗದಲ್ಲಿ ಸಶರೀರವಾಗಿ ಸ್ವರ್ಗ ಲೋಕವನ್ನ ಸೇರಿ ಇಂದ್ರನನ್ನ ಒಲಿಸಿ ಮಯೂರ ಆಸನವನ್ನ ದರ್ರೆಗೆ ತಂದೆ. <laughs> ಆದ್ರೆ ಯಾವ ಸಿಂಹಾಸನವೇರಬೇಕಾದ್ರೆ ಹಿರಿಯರು ಆಳಿಕೊಂಡು ಬಾಳಿಕೊಂಡು ಬೆಳಗಿಕೊಂಡು ಬಂದ ಸಿಂಹವಿಷ್ಟರವನ್ನ ಏರುವುದಲ್ಲವೇ? ಆದ್ರೆ ಆ ಮಯೂರಾಸನದ ಗುಣ ಹಾಗೆ ಅಲ್ಲವೇ? 16 ಮೆಟ್ಟಿನಲ್ಲಿ ಎಡ ಹಾಗೂ ಬಲ ಭಾಗದಲ್ಲಿ ರನ್ನ ಪುತ್ತಳಿಗೆ ಉತ್ತರವನ್ನ ಕೊಟ್ಟಿ ಯಾರು ಆ ಮಯೂರ ಆಸನವನ್ನ ಏರ್ತಾರೋ ಅವರೇ 4 ವೇದ, 6 ಶಾಸ್ತ್ರ, 18 ಪುರಾಣ, 18 ಉಪಪುರಾಣವನ್ನು ಅರ್ಜಿಸಿಕೊಂಡವ. ಚೌಷಷ್ಟಿ ವಿದ್ಯೆಯನ್ನ ಬಲ್ಲಂತ ಈ ವಿಕ್ರಮಾದಿತ್ಯ ಅಷ್ಟ ಗ್ರಹಗಳ ಮಹಾತ್ಮೆಯನ್ನ ಒಪ್ಪಿಕೊಂಡವ. ಕೊನೆಯ ಬ್ರಾಹ್ಮಣ ಉತ್ತಮರು ಛಾಯಾ ಮಾತಾಡ ಸಂಭೂತನಾದಂತ ಶನಿ ಪರಮಾತ್ಮನ ಮಹಿಮೆಯನ್ನ ಹೇಳಿದರು, ಆಡಿದರು. ವಿಕ್ರಮ, ನಿನ್ನದಾದಂತಹ ರಾಶಿಗೆ ಶನಿ ಪ್ರವೇಶ ದ್ವಾದಶದಲ್ಲಿ ಆಗಿದೆ, ನೀನು ಶನಿ ಪೂಜೆ ಮಾಡಬೇಕಪ್ಪ ಅಂತ ಹೇಳಿದ. ಆಗದಾಗದು ಲೋಕಮುಖದಲ್ಲಾರು ಮಾಡದ ಪೂಜೆ ಮಾಡದು, ಅವನ ಮನಸ್ಸಿಗೆ ಬಂದಂತೆ ಮಾಡಲಿ ಎಂದು ಆ ಜರಿದವ ನಾನಲ್ಲವೇ? ಪರಮಾತ್ಮ ಆಡಿ ಹೋದವನಾಗಿದ್ದಾನೆ. ನಿನ್ನ ಅಷ್ಟಮದಕ್ಕೆ ಕಾರಣ ಅಂದಮದ, ವಸ್ತ್ರಮದ, ವಿದ್ಯೆ ಮದ, ರೂಪಮದ, ಯೌವನ ಮದ, ರಾಜ ಮದ. ಅಷ್ಟ ಮದವನ್ನ ಹರಣಗೊಳಿಸ್ತೇನೆ ಅಂತ ಬೀದಿ ಬಿಕಾರಿಯಾಗಿ ಹೋದೆ. ಆ ಶ್ರೇಷ್ಠಿಯ ಆಶ್ರಯವನ್ನು ಪಡೆದೆ. ಇಲ್ಲದೆ ಇಜ್ಜೆ ಚಿತ್ರ ಪಡೆದ ಹಂಸ ಒಂದು ಜೀವ ತುಂಬಿ ಹಾರಿ ಬಂದು ಗಿಳಿಯ ಗೂಟದ ಮೇಲೆ ಕುಳಿತು ಮುತ್ತಿನ ಮಾಲಿಕೆಯನ್ನ ನುಂಗಬೇಕೇ? ಇದಕ್ಕೆಲ್ಲ ಶನಿ ಪ್ರಭಾವಲ್ಲದೆ ಮತ್ತೇನು ಅಲ್ಲ. ಇಂದು ಇಂದು ಆ ದೇವನ ಅನುಗ್ರಹ ಒಂದು ಇಲ್ಲ ಅಂತಾದ್ರೆ ನಾನು ಸಾಯುತ್ತೇನೆ. ಆ ದೇವನೊಂದು ಆಡಿದಂತ ಮಾತು, ವಿಕ್ರಮ, ಒಂದಲ್ಲ ಒಂದು ದಿನ ನಿನ್ನ ಬಾಗಿದ ತಲೆಯನ್ನ ಎನ್ನ ಪಾದಕ್ಕೆ ಬಾಗಿಸಿಕೊಳ್ಳುತ್ತೇನೆ ಅಂತ. ಹಾಗಾದ್ರೆ ಉಳಿಯಬೇಕಲ್ಲವೇ? ಉಳಿಯಬೇಕಾದ್ರೆ ಶನಿ ಅನುಗ್ರಹವಾಗಬೇಕಲ್ಲವೇ? ಓ ಶನಿ ಪರಮಾತ್ಮ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಶನಿಶ್ಚರ ಪಾಯಿಮ ಪಾಯಿಮ ಪಾಯಿಮ. ಸೂರ್ಯಪುತ್ರ ದೀರ್ಘದೇವೋ ವಿಶಾಲಾಕ್ಷ ಶಿವಪ್ರಿಯ ಮಂಗಾಚಾರ ಪ್ರಸನ್ನಾತ್ಮ ಪೀಡಾ ಮರತು ಶನಿಶ್ಚರ.
ಅನ್ನ ನೀರಿಲ್ಲದೆ ಸಾಯುತ್ತಾ ಇದ್ದೇನೆ ಭಗವಂತ. ಅನ್ನ ಕೊಡು, ನೀರು ಕೊಡು, ಅನ್ನ ಕೊಡು, ನೀರು ಕೊಡು. ಶನಿ ಪರಮಾತ್ಮ, ಇವರನ್ನ ಉಳಿಸಿಕೊಡು, ಉಳಿಸಿಕೊಡು. ಎಂತಹ ಸುದ್ದಿಯನ್ನ ಕೇಳುತ್ತಾ ಇದ್ದೇನೆ. ಚಾರಕರು ಡಂಗರವನ್ನು ಸಾರುತ್ತಾ ಇದ್ದಾರಲ್ಲ. ಚಂದ್ರಸೇನ ಮಹಾರಾಜರಿಂದ ಬರುವ ಆಜ್ಞೆ ಆಗಿದಂತೆ ಕೈಕಾಲನ್ನ ಕಳೆದುಕೊಂಡು ಹೆಳವನಾದಂತ ಆತನಿಗೆ ಯಾರು ಸಹ ಅನ್ನದ ನೀರಿನ ಸುಖವನ್ನು ಕೊಡಬಹುದು ಅಂತ. ಹಾಗಾದ್ರೆ ಇದಕ್ಕೆಲ್ಲ ಶನಿ ಪರಮಾತ್ಮ ಅನುಗ್ರಹವಲ್ವೇ? ನೋಡುವನ ಕಾಲಕ್ಕಾಗಿ ಕಾಯುತ್ತೇನೆ.